ಮಗ ಏನವ ಅದೇನೋ ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದಿ?
ಏನವ ಅದು? ಅದೇನು ಹೇಳ?
ಅಯ್ಯೋ ಏನಿಲ್ಲ ಕಣ್ಮವ, ನಾಷ್ಟ ಮಾಡಿ ಇಡ್ಲಿ ಮಾಡಿ ತಿನ್ಮವ.
ಬೇಡ ಬೇಡ, ತಂಗ್ಲಸ್ರಿತ್ತು ಅಂದ್ಬಿಟ್ಟು ಅಕ್ಕಿ ಹಾಕಿದ್ಲು, ಊಟ ಮಾಡ್ಬಿಟ್ಟೆ.
ಅಲತೆ ಹೇಳಿದ್ನಲ್ಲ ನಾನು, ಒಂದು ಹಬ್ಬ ಎತ್ಕೊಟ್ಟನು ಕಣತೆ ಇಡ್ಲಿ ಅಂದ್ಬಿಟ್ಟು. ಅಯ್ಯೋ ಯಾಕೋ ನಿಮ್ಮ ಮಾವ ಹೊಟ್ಟೆಸಿ ಹೊಟ್ಟೆಸಿ ಅಂತಿತ್ತ ಪಾಪ, ನೀನು ಎಷ್ಟೊತ್ತಾದ ಮಾಡೋದು ಅಂದ್ಬಿಟ್ಟು ಒಂದು ಪಾವಕ್ಕಿ ತೊಳೆದು ಒಲೆ ಒಲೆ ಮೇಲೆ ಮಾಡಿದೆ. ಒಂದು ಗಳುಗಾಯ್ತು. ತೆಗಿ ಕೊಟ್ಟೆ. ಸಾರು ಚೆನ್ನಾಗಿತ್ತು ರಾತ್ರಿ. ತೊಂಡೆಕಾಯಿ, ಬೇಳೆಕಾಳು, ಬದನೆಕಾಯಿ, ಹೀರೆಕಾಯಿ ಎಲ್ಲನೂ ಹಾಕ್ಬಿಟ್ಟು ಸಾರು ಮಾಡಿದ್ನ. ಒಸಿ ಚೆನ್ನಾಗಿತ್ತಿತ್ತಿಲ್ಲ ಕಣ್ಮಗ, ಅಷ್ಟು ಚೆನ್ನಾಗಿತ್ತು. ರಾತ್ರಿ ಅನ್ನ ಮನೇಲ ಓಟು ಓಟೆ ಇಟ್ಟು ಇಟ್ಟು ಗಾತ್ರಕ್ಕೆ ಎರಡು ಎರಡು ಮುದ್ದೆ ಇಟ್ಟು ತಿರ್ಕೊಂಡಿದ್ದು. ಎರಡು ಮುದ್ದೆ ಇಟ್ಟ, ಇಬ್ಬರು ಒಂದೊಂದು ಮುದ್ದೆ ಇಟ್ಟುಂಡು ಅನ್ನ ಮಾನೆ ಬೇಡ ಅಂದ್ಬಿಡ್ತು ಮಾವನೇ. ಸಂಜೆಲಿ ಒಂಚೂರು ಅದೇನೋ ಗೋಬಿ ಹಂಗೆ ತಂದಿತ್ತ, ನಿನ್ನ ಕರ್ದು ನೀನು ಕಾಣಿಲ್ಲ, ಅದೆಲ್ಲ ಹೋಗಿದ್ದಲ್ಲ ಕಾಣಿ ಬರ. ಇಬ್ಬರೂ ಒಂದಿಷ್ಟು ಗೋಬಿ ತಿಂದಿದ್ವಲ್ಲ. ಇನ್ನು ಹಿಟ್ಟು ಬೇರೆ ಏನು ಮಾಡೋಕ್ಕೆ, ಒಂದೊಂದು ಮುದ್ದೆ ಹಿಟ್ಟು ಅನ್ನ ಏನು ಮಾಡೋಕೆ ಒಂದು ಹಿಟ್ಟು ಇಟ್ಕೊಳಕ್ಕೆ ಹಿಟ್ಟು ಮಾಡಿ ಹಿಟ್ಟು ಮಾಡು ಅಂತ. ಆಗ ಹಿಟ್ಟು ಮಾಡಿದ್ವಲ್ಲ, ಉಂಡು ಅನ್ನ ಮಾಡೇ ಇಲ್ಲ. ಒತ್ಲಂತೇನೆ ಮಾಡ್ಕೊಂಡು ಉಂಡ್ಬಿಟ್ಟು ಈ ಮನೆ ಕಡೆ 10-11 ಗಂಟೆ ಆಯ್ತಲ್ಲ, ಏನು ಹೊಟ್ಟೆ ಸೇಕೊಂದು ಹೊತ್ತಿನಲ್ಲಿ ಹೊಟ್ಟೆ ಸೇ ಶುರು ಆಗ್ಬಿಡ್ತು ಕಣವ. ಅಯ್ಯೋ ಸರಿ ಬಿಟ್ರತೆ. ಅಲ್ಲ ಏಳ್ಸ್ಬಿಟ್ಟು ಊಟ ಮಾಡ್ಬೇಕು ತಾನೆ ಮನೇಲಿ? ನಮ್ಮ ಮನೇನು ಅನ್ನ ಗಿನ್ನ ಇರಕ್ಕಿಲ್ವ? ಇಕ್ಕಿಸ್ಕೊ ಊಟ ಮಾಡಿವ್ರಿ.
ಅಯ್ಯೋ ಹಂಗೂ ನಿಮ್ಮ ಅತ್ತೆಗೆ ಹಂಗೆ ಅಂದೆ ಕಣವ. ಓಲೆ ಎಸದಿ ಹೇಳ್ಸೆ ಅನ್ನಮ ಇರ್ತದೆ ಊಟ, ಒಂಚೂರು ಇಕ್ಕಿಸ್ಕೊ ಉಣ್ಣದ ಅಂತ ಅಂದೆ. ಇವಳು ಯಾರು ಬರ್ಗಿರ ಅಂದ್ಬಿಟ್ಟರು ಸುಮ್ಮನಿಕೋ ಅಂದ್ಕೊಂಡು ಅದ್ರ ಸುತ್ತಲು ಕಣವ.
ಅಲ್ಲ ಕಣ್ರತೆ, ನೀವು ಸರಿ ಬಿಡ್ರತೆ. ಯಾಕತೆ ನಾವೇನು ಬೇರೆಯವ್ರು ಅದಕ್ಕೆ ಹಂಗಾಡಿರಿ ನೀವು? ರಾತ್ರಿ ನಾನುವೇ ಹಿಟ್ಟು ಮಾಡಿ ಅನ್ನ ಮಾಡಿದ್ನಲ್ಲ, ಹಿಟ್ಟುಂಡು ಒಂದು ಸ್ವಲ್ಪ ಅವ್ರು ಅನ್ನ ಹಾಕಿಸ್ಕೊಂಡ್ರು ಅಷ್ಟೇ. ಒಂದು ಪಾವು ಅಕ್ಕಿ ಹಾಕಿ ಹಂಗೆ ಅನ್ನ ಈಗಲೂ ಅದೇ ಈಸ್ಕೊಂಡು ಊಟ ಮಾಡ್ಬೇಕು ತಾನೆ ನೀವು. ಹೊಟ್ಟೆ ತುಂಬ ಊಟ ಮಾಡಿಲ್ಲ ಅಂದ್ರೆ ನಿದ್ದೆ ಬಂದದ ರಾತ್ರಿ ಹೊತ್ತು. ಅಯ್ಯೋ ಹಂಗೆ ಆಗದೆ ಕಣವ, ಹಂಗೆ ಆಗದೆ. ರಾತ್ರಿ ನಿದ್ದೆನೇ ಬರ್ಲಿಲ್ಲ, ಒತ್ಲಂತೆ ಬೇರೆ ಉಂಡ್ಬಿಟ್ವಲ್ಲ, ಉಂಡ್ಬಿಟ್ಟು ಮನೆ ಕಳೋದಕ್ಕೆ ಅರ್ಗೋಯ್ತು. ಅವ ಅಮ್ಮ ಬೇರೆ ಬಂದು ಇವಳು ಕರ್ಗಮ್ಮ ಮನೆ ತಗ ಕೂತ್ಕೊಂಡ್ಲ ಮಾತಾಡೋಕ್ಕೆ ಅದು ಇದು ಅನ್ಕೊಂಡು. ಯಾಕಂತೆ ಏನಂತೆ? ಅಯ್ಯೋ ಮಗನ ಸೊಸೆನೂ ಏನೋ ಅಮ್ಮನ ನೆಮ್ಮದಿ ಕೊಡಕ್ಕಿಲ್ವಂತೆ ಕಣವ, ನೆಮ್ಮದಿ ಕೊಡಕ್ಕಿಲ್ವಂತೆ ಪಾಪ. ಅಷ್ಟೊಂದ ಒಂಥರ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟದಂತೆ. ಏನು ಮಾಡೋದು ಪಾಪ ಅಮ್ಮ ಎತ್ಕೊಂಡು. ಅಯ್ಯೋ ನೋಡು, ಅವು ಇಲ್ದವರು ಚೆನ್ನಾಗೇ ಇದಾರಂತೆ, ಗಂಡು ಬರ್ತವೆ. ಅವಮ್ಮ ಈಗ ಒಂದು ವಾರದಲ್ಲಿ 15 ದಿವಸದಲ್ಲಿ ಅಲ್ಲಿ ಅವ್ರ ಅಕ್ಕನ ಮನೆಗೆ ಹೊಂಟೋಗಿದ್ಲು. ಇವ್ರು ಅರ್ಥ ತಡೆಯೋಕ್ಕಾಗ್ದ ಹೊತ್ತಿಗೆ. ಚಂದಾಗಿ ಅವ್ರೆ ಕಣ್ಮಗ, ಗಂಡು ಬಿಡ್ತೀವಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಅಷ್ಟು ಚೆನ್ನಾಗವ್ರೆ. ಅವ ಅಮ್ಮ ಬಂದ ತಕ್ಷಣ ಕ್ಯಾತ್ಲು ತೆಗಿತಾಳಲ್ಲ ಗುರ್ಸಟ್ಟಿ ಅವಳು ಸೊಸೆ, ಕ್ಯಾತ್ಲು ತೆಗ್ದ್ಬಿಡೋದು, ಗಂಡು ಬಿಡ್ತು ಜಗಳ ಆಡ್ಕೊಳ್ ತಿರ್ಗವ. ಅವ ಅಮ್ಮ ಏನಾರು ಅತ್ತಾಗಿತ್ತಾಗ ಹೋದ ತಕ್ಷಣ ಇವ್ರು ಸರಿಯಾಗೋದು, ಇವ್ರು ಅವರೇ ಸತ್ಯಾಗವ್ರೆ ಗೇಯ್ಕ ಉಂತಾರೆ ಎಲ್ಲರಿಯ. ಅವ ಅಮ್ಮ ಎಲ್ಲಿ ಹೋದಳು ಪಾಪ? ಅವ ಅಮ್ಮನ ನಿಗವಣೆ ನೋಡೋರು ಯಾರವ ಹೇಳು ನೀನೇ. ಅವ ಅಮ್ಮ ಬಂದ್ರೆ ಹಾಕಿಲ್ವಲ್ಲ ಇವಳಿಗೆ ಸೊಸೆಗೆ, ಹಿಂಗಾದ್ರೆ ಹೆಂಗೆ ಮಾಡೋದು? ಅಯ್ಯೋ ಕಾಣಕನವ ನಿಜಕ್ಕೂ ಭಾಳ ಬೇಜಾರಾಗೋಯ್ತು. ಕರ್ಗಕ್ಕ ಹೇಳಿದ ಮಾತುಗಳು ಕೇಳಿ ಹೊಟ್ಟೆ ಉರ್ದೋಯ್ತು ನನಗೆ. ಏನು ಮಾಡಿಯವ? ಅದೇ ಮೊಲ್ಲಾಗ್ರ ಅಂದಾರತ್ತೆ. ಯಾಕೆ ಪಾಪ ಅವ ಅಮ್ಮ ಏನೋ ಉಣ್ಬಾರ್ದು ಉಣ್ಕತ್ತಿದ್ಲ, ತಿನ್ಬಾರ್ದು ತಿನ್ಕತ್ತಿದ್ಲ, ಏನು ಮಾಡ್ಬಾರ್ದು ಮಾಡ್ಕತ್ತಿದ್ಲು ಅಂತ ಹಂಗಾಡಾರು.
ಅದೇನೋ ದುರ್ಬುದ್ಧಿಗಳು ಜನಗಳು ಕಲ್ತಿರೋ ದುರ್ಬುದ್ಧಿ ಅತೆ, ಇನ್ನು ಯಾರು ಕಲಿಯೋಕ್ಕಾಯ್ಕಿಲ್ಲ ಕಣತ್ತೆ ನಿಜವಾಗ್ಲೂ. ಅಷ್ಟೇ ದುರ್ಬುದ್ಧಿಗಳು ಕಲ್ತವ್ರೆ.
ಅಯ್ಯೋ, ಅವ್ರ ದುರ್ಬುದ್ಧಿಗಳು ಅವ್ರಿಗೆ ಒಳ್ಳೇದು, ಸುಮ್ಮನಿರ್ಲ. ಮಾಡಿದ್ದು ಮುಡುಗಿದ್ದು ಅಂದ್ಬಿಟ್ಟು ಇವತ್ತು ನಾವು ನಮ್ಮನ್ನ ಹೊಟ್ಟೆ ಉರ್ಸಿದ್ರೆ ನಾಳೆಗೆ ಅವ್ರ ಹೊಟ್ಟೆ ಉರ್ತಾವೆ, ಅವ್ರನ್ನ ಹೊಟ್ಟೆ ಉರಿಸ್ತವೆ. ಹೊಸಿ ತಾಳ್ಮೆ ತಗೊಂಡು ನೋಡಬೇಕು. ಅವತ್ತೊಂದು ಕಾಲದಲ್ಲಿ ಮಗ ನಾವು ಮಾಡಿದ್ದು ನಮ್ಮ ಮಕ್ಳ ಕಾಲಕ್ಕೆ ಏನಾರು ಇವತ್ತು ನಾವು ಮಾಡಿದ ನಾವೇ ಉಂಡ್ಬಿಟ್ಟು ಹೋಗ್ಬೇಕು. ಅದು ಅದು ಒಳ್ಳೆ ಸೂಕ್ತವಾಗೇ ಬಂದದೆ ಮಾತ್ರ ಅಲ್ವಾ?
ಇನ್ನೇನು ಮವ, ನಾವು ಮಾಡಬಾರ್ದು ಮಾಡಿ ಅನ್ಯಾಯ ಮಾಡಿ ಮೋಸ ಮಾಡ್ಬಿಟ್ಟು ಹೋಗ್ಬಿಟ್ಟು ನಾಳೆ ದಿವ್ಸಕ್ಕೆ ನಮ್ಮ ಮಕ್ಳು ಅನ್ಭೋಸಂಗೆ ಆಗೋ ಬದಲಿಗೆ ನಾವೇ ಅನ್ಭೋಸ್ಬಿಟ್ಟು ಹೋಗ್ಬೇಕು. ನಾವು ಮಾಡಿದ ಕರ್ಮವ ತಪ್ಪಿಸ್ಕೋಬೇಡ್ದು ಅದು ತಾನೇ. ಹಂಗೆ ಸರಿಕ ಸುಮ್ಕಿರಿ. ಪಾಪ ಅಮ್ಮ ನೋಡ್ರು ಹೊಟ್ಟೆ ಅವ್ರಿಗೆಲ್ಲ ಏನು ಕೇಳಿ ಬಂದಿರೋದು ಅಚ್ಚುಕಟ್ಟಾಗಿ ನೋಡ್ಕೊಳ್ದಾನೆ ಬಿಟ್ಟು ಹಾಗೆಲ್ಲವ ಕಷ್ಟಪಟ್ಟು ಸಾಕಿಲ್ವ ಸಲ್ವಿಲ್ವ ಅಮ್ಮ. ಅಯ್ಯೋ, ನಾವೆಲ್ಲ ಜೊತೆಲಿ ಇಟ್ಕೆ ಹೊರಕ್ಕೆ ಹೋಗೋ ಕಣವ, ಅವ್ನ ಕೂತ್ಕೊತಿತ್ತಿಲ್ಲ ಪಾಪವ ಅಮ್ಮ. ಇಟ್ಕೆ ಲೆಕ್ಕದಲ್ಲಿ ದುಡ್ಡು ಕೊಡ್ತಿದ್ರು. ಏನು ದಡ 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 ಊಟ ಉಣ್ಣೋದು ಬಿಟ್ಟು ಓಡಾಡ್ಕೊಂಡು ಒತ್ತಿ ಗಂಡ ಕುಡ್ಕ ಸಾಕುದ್ಲು ಸಲುವುದ್ಲು. ಇವತ್ತು ಯಾವುದು ಪ್ರಯೋಜನಕ್ಕೆ ಬಂದದು ಹೇಳು? ಅಚ್ಚುಕಟ್ಟಾಗಿ ನೋಡ್ಕೋಬೇಕಲ್ವಾ ಮುಡವು, ಅರ್ತ್ಕೋಬೇಕು. ಇವತ್ತು ನಮಗೂ ಇವತ್ತು ಏನೋ ವಯಸ್ಸಾದ ರಕ್ತ ಬಿಸಿ ರಕ್ತ, ನಾಳೆ ದಿವ್ಸಕ್ಕೆ ನಮಗೂ ವಯಸ್ಸಾಯ್ತದೆ, ನಮಗೂ ನಾವು ಮುದುಕರಾಯ್ತೀವಿ, ನಮ್ಮ ಮಕ್ಳು ಕೈಗೆ ಬರ್ತಾರೆ. ಹಂಗೆ ನೋಡ್ಕೊಳ್ದೋದಾಗ ಏನಾದದು ಎಂತಾದದು ಅನ್ನೋದನ್ನ ಹೊಸಿ ಯತ್ನೆ ಮಾಡಬೇಕು ಕಣ್ಮಗ. ಯತ್ನೆ ಮಾಡೋಕ್ಕಿಲ್ಲಕ್ಕ ಸುಮ್ಕಿರು, ಯತ್ನೆ ಮಾಡೋಕ್ಕಿಲ್ಲ. ಇವತ್ತು ಮುಂದ್ಲದ್ರವಾಗೆ ತಲೆಗೆಡ್ಸ್ಕೊಳಕ್ಕಿಲ್ಲ. ಇವತ್ತು ಉಂಡ್ವಾ, ಇವತ್ತು ಹೊಟ್ಟೆ ತುಂಬ್ತಾ, ಇವತ್ತೊಂದು ಅಷ್ಟೇ ನೋಡ್ಕೊತಾರೆ ಅಷ್ಟೇ. ನಾಳೆ ದಿವಸಕ್ಕೆ ನಾವು ಕರ್ಮ ಧರ್ಮ ಎಲ್ಲ ಕಟ್ಟಿಟ್ಟಂಗೆ ಇರ್ತದೆ, ಅದನ್ನ ಅನುಭವಿಸೇ ಹೋಗ್ಬೇಕು ಅನ್ನೋದು ತಿಳುವಳಿಕೆ ಇಲ್ಲ. ನಿಜ ಕಣತೆ.
ಸುಮ್ಕಿರ್ಲೆ, ನಿಂದೆ ಆಯ್ತಲ್ಲ, ಅದೇನು ಕೇಳದ ಅದೇನವ ಅದೇನೋ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಹಂಗಂತಿದ್ದಲ್ಲ.
ಅಯ್ಯೋ ಅದೇ ಕಣ್ಮವ, ಇವ್ರನ್ನ ಸೂರ್ಯಚಂದ್ರ ಅವ್ರು ಇರ್ತಿರ್ನವೇ ಅವ್ರನ್ನೂ ಮನೆ ಕರ್ಕೊಬರೋದ ಅಂದ್ಬಿಟ್ಟು ಇವರು ಇನ್ನೊಂದು 2 ತಿಂಗಳಿಗೆ, ಇನ್ನೊಂದು ಒಟ್ಟು ಮುಂದಿನ ತಿಂಗಳಿಗೆ ಮನೆ ಖಾಲಿ ಮಾಡ್ತೀವಿ ಅಂತ ಅಂದವ್ರೆ. ನಾನು ಮನೆಗಿನೇ ಖಾಲಿ ಮಾಡಲಿ, ಇಲ್ಲಿ ಜಾಗ ಇಟ್ಕಕ್ಕಿಲ್ಲ, ಅದು ಯಾಕೆ ಅನ್ಕೊಂಡು ನಾನು ಸುಮ್ಮನಿದ್ದೆ. ಮುಂದಿನ ತಿಂಗಳಿಗೆ ಮನೆ ಖಾಲಿ ಮಾಡ್ಕೊ ಹೋಯ್ತೀವಿ ಅಂತ ಅಂತವ್ರೆ. ನಾವು ಅಡ್ವಾನ್ಸ್ ಗಿಡ್ವಾನ್ಸ್ ಜೋಡಿಸ್ಕೊಡ್ಬೇಕಲ್ಲ, ಒಂದು ತಿಂಗಳು ಟೈಮ್ ತಗೊಂಡ್ವಿ. ಅದಕ್ಕೆ ಇವ್ರನ್ನ ಕರ್ಕೊಬಂದ್ಬಿಟ್ರೆ ಸರಿ ಆಯ್ತದೆ ಅಂತ. ಇನ್ನು ಎಷ್ಟು ದಿವಸ ಅಂತ ಅಲ್ಲಿ ಬಿಡೋಕ್ಕಾಗದು ಮವ, ಚಂದ ಮವ ಅವ್ರ ತಾನೇ ಅವ್ರ ಅತ್ತೆ ಮಾವ ಏನು ಅನ್ಕೊಳಕ್ಕಿಲ್ಲ ನೋಡು, ಕರ್ಕೊಂಡೋಗಿ ನೀವಲ್ಲ ಅಂತ ಅನ್ಕೊಳಕ್ಕಿಲ್ವ. ಮಗಿಗೆ ಅಲೆ ವರ್ಷದ ಮೇಲೆ 2 ತಿಂಗಳು 3 ತಿಂಗಳು ಆಯ್ತಾ ಕುಂತದೆ. ಬಾಂತಿ ಕರೆಯಕ್ಕೆ ಹೋಗ್ನಿಲ್ಲ, ಎಲ್ಲೋ ಹಾಸ್ಪಿಟ್ಲಿಗೆ ಹೋಗಿ ನಗ್ನಗಿತ ಒಂದು ಸತಿ ನೋಡ್ಕೊಂಡು ಬಂದಿದ್ದು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೊಂದು ಸತಿ ಹೋಗಿದೆ, ಆಗೊಂದು 500 ರೂಪಾಯಿ 1000 ರೂಪಾಯಿ ಕೈ ಕೊಟ್ಬಿಟ್ಟು ಬಂದೆ. ಇನ್ನು ಎಲ್ಲಿ ಹೋಗಿದ್ದನ್ ಮವ, ಆಲೆ ಹೋಗಿ ಹೊಸ ದಿವಸ ಆಯ್ತಾ ಮಗಿ ನೋಡೋಕ್ಕೆ. ಅವ್ರು ಏನು ಅನ್ಕೊಳಕ್ಕಿಲ್ಲ, ಇವ್ರು ನಂಟುಗೆ ಬೆಂಕಿ ಹಾಕ ಅನ್ನಕ್ಕೊಳಕಿವ. ಅವ್ರ ಅವ್ವನೂ ಅವ್ರ ಅಪ್ಪನೂ ಎಷ್ಟು ದಿವಸ ಅಂತ ಅದು ಇರ್ಸ್ಕೊಂಡರು ಯಾರಿಗೆ ಆದ್ರೂ. ಈಗ ನಕ್ಷತ್ರನೇ ಆಗಲಿ, ನಾವು ಎಷ್ಟು ದಿವಸ ಅಂತ ಸಾಕಕ್ಕಾದದು ಹಂಗೆ ಅಲ್ವಾ? ನಿಮ್ಮ ಮಗ ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಇಲ್ವಲ್ಲ ಮವ, ಹೆಂಗೆ ಮಾಡೋದು ಮವ ಹಿಂಗಾದ್ರೆ ಹೆಂಗೆ ಮಾಡೋದು ಹೇಳಿ? ನನಗಂತುವೇ ಏನು ಮಾಡಬೇಕು ಅಂತಲೇ ಗೊತ್ತಾಯ್ಕಿಲ್ಲ ಕಣ್ಮವ.
ಅವನಿಗೆ ಗುಂಡ್ರಿಗೂ ಹೆಂಗೆ ತಿರ್ಗಕ್ಕೆ ಗೊತ್ತು, ಅಷ್ಟು ಬಿಟ್ರೆ ಇನ್ನೇನು ಗೊತ್ತು, ಸುಮ್ಮನಿರವ. ಅವ್ನ ಜವಾಬ್ದಾರಿ ಇಲ್ಲಾಗತ್ತೆ, ನೀನು ಏನಾರು ಅನ್ಕೋ. ಜವಾಬ್ದಾರಿ ಇಲ್ಲಿ ಬಿಡೋದವನು ಗುಂಡ್ರಿಗೂ ಹೆಂಗೆ ತಿರ್ಕೊಂಡು ನಿಂತ್ಕೊಂಡು ನಿಂತ್ಕೊತಾನೆ. ಅವನು ಓದನ, ನೀನೇನಾರು ನೋಡವ, ಮಾತಾಡು, ಕತೆ ಆಡು.
ಮವ ಮರೋ ಅನ್ಕೊಂಡು ಜಗಳಕ್ಕೆ ಬರ್ತಾರಲ್ಲ, ಏನು ಮಾತಾಡಕ್ಕೆ ಹೋಗನ್ ಮವ ಅವ್ರ ಕುಟೆ? ಮರ್ರೋ ಅನ್ಕೊಂಡು ಜಗಳಕ್ಕೆ ಬರೋದೇ, ಹೊಡೆಯಕ್ಕೆ ಬಡಿಯಕ್ಕೆ ಬರ್ತಾರೆ, ಏನು ಮಕ ಮುಸುಡಿ ನೋಡೋಕ್ಕಿಲ್ಲ.
ಹೆಂಗೆ ಮಾಡೋದು ಮಾವ ಹೇಳಿ ನೀವೇ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ಮವ, ತಲೆ ಕೆಟ್ಟೋದಂಗಾಗದೆ. ಏನು ಮಾಡಬೇಕು ಅಂತಲೇ ತಲೆ ಓಡ್ತಲ್ಲ ನನಗೆ. ಅದಕ್ಕೆ ಕುಣ್ಸ್ಕೊಂಡು ಹೇಳಿ ಮಾವ, ಸಿಯ ಬುದ್ಧಿಯ ಕರ್ಕೊಬರೋಗ್ಲ ಜನಗಳು ಆಡ್ಕೊತಾರೆ. ಈಗ ಆಡ್ಕೊಳಕ್ಕಿಲ್ವ ಮಾವ, ಹೋಗಷ್ಟು ದಿವಸ ಆಯಿತು. ಹಾಂ, ಅವು ಅವು ಇವನಿಗಿಂತ ಹೆಚ್ಚು ನಮ್ಮ ಸೂರ್ಯಚಂದ್ರ. ಈಗ ಎಷ್ಟು ದಿವಸ ಅಂತ ಅವ್ರು ಸರಿಯೋ ಕೆಟ್ಟವರೋ ಏನಾರೇ ಅಲ್ಲಿ ಅವರಂತೆ ಅವರ. ಈಗ ನಾವು ಯಾವ ಸಂಪಾದನೆ ಮಾಡಿ ಏನು ಸಂಪಾದನೆ ಮಾಡಿ ಯಾವುದಕ್ಕೆ ಪ್ರಯೋಜನ? ಅವರೊಂದಕ್ಕೆ ನಮಗೊಂದಕ್ಕೆ ನಾವೊಂದಕ್ಕೂ ಇಲ್ಲಿ ಎಲ್ಲೆಲ್ಲೋ ಕಾಲ ಕಳೆಯೋ ಬದಲಿಗೆ ಇಷ್ಟ ಇತ್ತ ಅವ್ರು ನಮಗೆ ಮಾಡೋಕ್ಕೆ ಇಷ್ಟ ಇತ್ತ ಮಾಡಲಿ ಮಾವ. ಮಾಡಲಿಲ್ವ ನಾವಿಬ್ಬರು ಇಲ್ಲೇ ಗಂಡ ಇರ್ತೀವಿ, ನಾವು ಹೆಂಗೋ ಹಳೆ ಮನೇಲಿ ಇರ್ತೀವಿ. ಇಲ್ಲ ಬನ್ನಿ ನೀವು ನಮ್ಮ ಜೊತೆ ಇರಿ ಅಂದ್ರೆ ಬೇಕಾದ್ರೆ ನಾವು ಅಷ್ಟು ಮನೆಗೆ ಹೋಗೋದು. ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತ್ಕೊಳ್ಳೋದು ಬೇಡ. ಅದೇ ಹಾಕ್ಬೇಕು ಮಾವ. ಏನೋ ನಮ್ದು ಹೆಂಗೋ ಕಾಲ ಕಳೀತದೆ, ನಾವೇನು ವಯಸ್ಸಾಗಿಲ್ಲ, ನಾವು ಒಂದು ಮುದ್ದೆ ಹಿಟ್ಟು ಬೇಯಿಸ್ಕೊಂಡು ತಿನ್ನೋಷ್ಟು ಶಕ್ತಿ ದೇವ್ರು ಕೊಟ್ಟಾನೆ, ಹೆಂಗೋ ಮಾಡ್ಕೊಂಡು ಹೋಗೋದು. ಇನ್ನೇನು?
ಓ, ಈಗ ಜೊತೇಲಿ ಬೇಡ ಅಂತವ.
ನಾನು ಬೇಡ ಅನ್ನಕ್ಕಿಲ್ಲ ಕಣ್ಮವ, ಅವ್ರಿಗೆ ಇಷ್ಟ ಇದ್ದರೆ ಇರಲಿ, ಇಲ್ವಾ ಬೇರೆನೇ ಹೋಲಿ ಬಿಡಿ ಮವ. ಈಗ ಹೆಂಗೂ ಮನೆ ಮುಂದಿನ ವಾರ ಮುಂದಿನ ತಿಂಗಳಿಗೆ ಮನೆ ಖಾಲಿ ಮಾಡ್ತೀವಿ ಅಂದವ್ರೆ ಅಲ್ವಾ, ಬಂದು ಇತ್ಕೊಂಡು ಹೋಗ್ಲಿ ಬಿಡಿ. ಅಲ್ಲಿ ಇಲ್ಲಿ ಯಾಕೆ ನಮ್ಮಿಂದ ಅವ್ರಿಗೆ ತೊಂದರೆ ಬೇಡ. ಬನ್ನಿ ಜೊತೆ ಇರೋದ ಅಂದರೆ ಇರೋದು, ಇಲ್ವಾ ಸದ್ಯಕ್ಕೆ ಹೋಗೋದೇ ಬೇಡ ಅಂತ ಕಣ್ಮವ ನಾನು. ಈಗ ಇಷ್ಟು ದಿವಸ ಆದರೂ ಸೂರ್ಯಚಂದ್ರನಿಗೆ ಅವ್ರಿಗೆ ಎತ್ತಿರ್ಬಿಟ್ರೆ ಅವ್ರಿಗೆ ಎತ್ತ ಹೂವು ಅಪ್ಪನ ಮೇಲೆ ದಿಗ್ಲೇ ಇಲ್ಲ. ಅವ್ರಿಗಿಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಬಿಟ್ಕೊಂಡು ಕುತ್ಕೊಳಕ್ಕಾಗದಮ್ಮವ? ಹಾಂ, ಜನಗಳು ಏನು ಅನ್ನಕ್ಕಿಲ್ಲ, ಮನೆ ಕೂಲ್ವ. ಅದಕ್ಕೆ ಇವರು 2000 3000 ಬಾಡಿಗೆಗೋಸ್ಕರವ ಮನೆ ಕೊಟ್ಕೊಂಡು ಇವನು ದುಡ್ಡು ಬರ್ತದೆ ಅಂದ್ಬಿಟ್ಟು ಯಾವ ಮಕ್ಕಳು ಬೇರೆ ಯಾವ ಮರಿನೂ ಬೇಡ ಅನ್ನೋ ಲೆಕ್ಕದಲ್ಲ ಅವರೇ. ಹಂಗಿರಕ್ಕದಮ್ಮವ, ಹಂಗಿರಕ್ಕದ ಮಗ. ಅವನೇನೋ ಗಂಡ್ಸೋನ್ ಬುದ್ಧಿ ಅಂದರೆ ಹೆಂಗ್ಸೇನು ಮಾಡ್ತಿದ್ಲು ಅಂತ ನಿನಗೆ ಉಗಿಯೋದು ಬೇಡ ಬೇಡ. ಆ ಬಾಡಿಗೆ ಏನು ಅದರಿಂದೇನು ಏನೇನು ಮನೆ ಕಟ್ಟಬೇಕಾಗಿತ್ತಿಲ್ಲ, ನೀವು ಬಂದು ಇತ್ಕೊಂಡು ಹೋಗ್ಲಿ ಬಿಡು. ನೀವು ಹೇಳ್ತಾರೋದು ಸರಿನೇ. ಅವ್ರ ಪ್ರೀತಿ ಇತ್ತ ಅತ್ತೆ ಮಾವ ಅಂದ್ಬಿಟ್ಟು ಮಾಡಲಿ, ಇಲ್ವಾ ಅವ್ರ ಪಾಡ್ಗೆ ಅವ್ರು ಇರಲಿ. ಇನ್ನೇನು ಅವ್ರು ಅವ್ರ ಅವ್ರ ಅವ್ನಿಗೂ ಅಪ್ಪನಿಗೂ ಬುದ್ಧಿ ಬೇಡವಾ? ಉಗಿದು ಕಳಿಸ್ಲೇಳು, ಉಗ್ಯಾಕಾಕಿಲ್ವಾ? ಹೋಗಿ ಕಡ್ದು ಮನೆ ಹಚ್ಕೆ ಅಂತ ಏನು ಉಗ್ದಾರು? ಈಗ ಬಂದಿ ಅತ್ತೆ ನಕ್ಷತ್ರನು ನಕ್ಷತ್ರ ಗಂಡು ಇಲ್ಲಿ ಉಳ್ಕೊಂಡ್ರೆ ನಾನು ಬೋತ್ ಕಳ್ಸಂಗಿದ್ದತ್ತೆ, ಹಂಗೆ ಆಗಿರೋದು ಅವ್ರ ಪರಿಸ್ಥಿತಿ.
ಅವ್ರು ಏನು ಹೇಳಂಗಿದ್ದದು ಈ ಇವ ಅರ್ತ್ಕೋಬೇಕು ಇವು. ಅವರೇ ಗಂಡು ಹೊರ್ತು ಕೂಲಿ ಮಾಡ್ಕೊಂಡು ತಿಂತಾರೆ, ನಮ್ಗೆ ಏನಲ್ಲಿ ಕೆಲಸ ಅನ್ಕೊಂಡು ಇವ್ರು ಅರ್ತ್ಕೋಬೇಕು. ಇವಾಗ ಬುದ್ಧಿ ಇಲ್ಲ ಕಂದ್ಬಿಡು. ನಿಮ್ಮ ಅವ್ವಾಗ ಇವನ್ನ ಕರ್ಸ್ಬಿಟ್ಟು ಅದೇನು ಮಾತಾಡ್ಕೊಂಡು, ನಿಮ್ಮ ಅವ್ವ ನಿಮ್ಮ ದೊಡ್ಡವ ಎಲ್ಲ ಕರ್ಸ್ಕೊಂಡು ಅದೇನು ಸರಿ ಮಾಡ್ಕೊಬತ್ತಾಗೆ. ಬಂದರೆ ಇದ್ರೆ ಇರಲಿ ಜೊತೆಲಿ, ಇಲ್ದರೆ ಅವ್ರ ಪಾಡ ಅವ್ರು ಅನ್ಪಾಡ ಅವ್ರು ಹತ್ಲಿ. ನಿನ್ನ ತಲೆಗೆಡ್ಸ್ಕೊಬೇಡ. ಇರ್ತೀವಿ ಅಂದ್ರೆ ಅವ್ರ ಪಾಡ್ಗವ್ರು ಇರ್ಲಿ ಬಿಡ್ಲಾ.
ಅವ ಈಗ ಹೆಂಗೆ ಗೊತ್ತಾ, ಅವ್ರಿಗೆ ಮನೆ ಒಂದು ಬಿಡ್ಸ್ಕೊಟ್ಬಿಟ್ರೆ ನಾವು ಅವರು ಸಂಬಳ ಪಂಬಳದಲ್ಲ ಅವ್ರ ಜೀವನ ಮಾಡ್ಕೊ ಹೋಗ್ಲಿ. ಈ ಮುಂಡೆ ಮಗಂತವೇ ಬಾಳಕ್ಕೆ ಹಾಕಿಲ್ಲ ಅವರು ನಿಜಕ್ಕೂ. ಅದಿಲ್ಲ ಇದಿಲ್ಲ ಜೀರಿಗಿಲ್ಲ ಮೆಣಸಿಲ್ಲ ಅಂತ ಅವ್ರು ನಿಂತ್ಕೊಳ್ಳೋದಕ್ಕೂ ಇವ್ನ ಯಾವಾಗ ನನಗೆ ಒಬ್ಳಿಗೆ ತಂದು ಕೊಡೋಕಿಲ್ಲ, ಅವ್ರಿಗೆಲ್ಲ ತಂದನ ತರೋಕಿಲ್ಲ. ಆ ನನ್ನ ಮಕ್ಕಳು ಅವರು ಎಲ್ಲಕ್ಕಿಂತ ಹೆಚ್ಚು ಅವರು ಸಂಬಳ ಕೈಗೆ ಬಿಚ್ಚನೇ ಒಲ್ರು. ನಮ್ಮ ಜೊತೆ ಇದ್ಬಿಟ್ರಂತೂ ಒಂದೇನಾರು ಒಂದು ತರದ ತಡ, ಒಂದು ಈರುಳ್ಳಿ ತಗೊಬರದ, ಒಂದು ಬೆಳ್ಳುಳ್ಳಿ ತರದ, ಒಂದು ಸಾಮಾನು ತರದ ಅನ್ನಕ್ಕಿಲ್ಲ ಕಣ್ಮವ ಅವರು. ಅವ್ರ ಅಪ್ಪನಿಗಿಂತ ಹೆಚ್ಚು ಅದಕ್ಕೆ ಅವ್ರ ಸವಾಸವೇ ಬೇಡಮ್ಮವ. ಅವ್ರನ್ನೂ ನಮ್ಮೂರಲ್ಲಿ ಇರಂಗೆ ಮಾಡ್ಕೋಬೇಕು. ಹೊಸ ಮನೇಲಿ ಅವ್ರು ಇರಲಿ, ನಾವು ಹೆಂಗೋ ಗಂಡು ಬಿಡ್ತೀವಿ ಇಲ್ವಾ ಅನ್ಪಡು ಹೊತ್ತಾಕಾಯ್ತದೆ ಅನ್ಕೊಂಡು ನಾನು ಈ ವಿಷಯ ಎತ್ತಿದ್ರೆ ಎಲ್ಲಿ ಇನ್ನು ಕುಣ್ಗಿಂದನೋ ಅಂದ್ಬಿಟ್ಟು ನಾನು ಹೇಳಿಲ್ಲ ಮವ. ಈಗ ಹೊಲ್ತಕ್ಕೆ ಹೋಗೋರೆ ಬರ್ತಾರೆ, ನಾನೇನು ಮಾತಾಡೋಕ್ಕೆ ಸುಮ್ಮನೆ ಇರ್ತೀನಿ. ನೀವು ಒಂಚೂರ ಹೇಳಿ ಮವ, ಹೇಳಿ.
ಹೇಳಕ್ಕಾಯ್ತದೆ ಬಿಡವ, ಹೇಳಕ್ಕಾಯ್ತದೆ ಬಿಡು. ಅದರಲ್ಲೇನು ಅಯ್ಯೋ ನೀನು ಯಾಕೆ ತಲೆಗೆಡ್ಸ್ಕೊಂಡು ಅದೇನು ಹೇಳಕ್ಕಾಯ್ತದೆ, ಸುಮ್ಮನಿರು ಆಯಿತು. ಏನು ಧರ್ಮಕ್ಕೆ ಬದುಕೊಳಕ್ಕೆ ಇದು ಮಾಡೋಣ, ಹುಡ್ಸಿದ ಮೇಲೆ ಮಕ್ಳಿಗೆ ಒಂದು ವ್ಯವಸ್ಥೆ ಮಾಡಬೇಕು. ನಿನ್ನ ಮಕ್ಕಳು ಅಂತ ಬೇಕಂತ ಸುಮ್ಕಿರು. ಕರ್ದು ಬರೋದು ಏನು ಕಂಡವ್ರ ಮನೆ ನಮ್ಮ ಅಪ್ಪನ ನಮ್ಮ ನಮ್ಮ ಇನಾಸ್ತಿ ನಮ್ಮ ಇನ್ ಮನೆ ನಾನು ಹೆಂಗಾರು ಇರ್ತೀನಿ, ನೀನು ಯಾರು ಉಡ್ಸಕ್ಕೆ ಕೇಳಿದ್ರು ನನಗೆ ಹುಡ್ಸಿದ ಮೇಲೆ ಕೊಡುವಂತ ದಕ್ಷತ ಕೇಳೋಷ್ಟು ದಕ್ಷತೆ ಇಲ್ವಾ ಅವಕ್ಕೆ? ಅವು ಅಂತಾನೆ ಅಂತ ಮಕ್ಳೇಕನ ಹಾಕು.
ಅದಕ್ಕೆ ಕಣ್ಮವ ಬತ್ತೆ ಮಾತಾಡ್ರಿ ಮವ, ನಿಮ್ದು ಅಮ್ಮಯ್ಯ ಅಂತೀನಿ. ನನಗೆ ಎಲ್ಲ ಒಂಥರ ಆಡ್ತಾರೆ ಕಣ್ಮವ ನೋಡಿದವರು. ಸೊಸೆಯರು ಭಾಳ ಸಾಕಾಗ್ದಾರ ಸಿಕ್ಕಿಲ್ಲ ಇವ್ರಿಗೂ ಸೋಕಿಗಳು ಬೇರೆ ಕೇಳುವಂತ ಒಂಥರ ಮಾತಾಡ್ತಾರೆ ಮಾತಾಡ್ತಾರೆ ಕಣ್ಮಗ, ಮಾತಾಡ್ತಾರೆ. ಬರ್ಲಿ ಹೋಗು ಹೋಗು ಬರ್ಲಿ. ಇಟ್ಕಿಟ್ ಮಾಡಿದ್ಯಾ ನಾಷ್ಟಕ್ಕೆ ಏನಾರು ಮಾಡ್ದ? ಇಡ್ಲಿ ಮಾಡೀನಿ ಕಣತೆ. ಚಿತ್ಕರೆ ಗೊಜ್ಜು ಚಿತ್ಕಿಸ್ಕೊಂಡು ಒಣಗಿಸ್ಕೊಂಡಿದ್ನಲ್ಲ, ಉನಿ ಹಾಕ್ಬಿಟ್ಟು ಚಿತ್ಕರೆ ಗೊಜ್ಜು ನೀವೇ ಇಡ್ಲಿ ಮಾಡೀನಿ ತರನ. ಬೇಡನ ಊಟ ಮಾಡ್ದಕತೆ, ಹೋಗಂಗ್ ಮಾಡೋಗು ಮಾಡಗೀಗ ಬಂದ್ರು ಮಾತಾಡ್ರಂತೆ. ನಾನು ಮಧ್ಯದಲ್ಲಿ ಏನು ಮಾತಾಡಕ್ಕಿಲ್ಲ.
ನೀನು ಉಸುರನ್ನೇ ಬಿಡಬೇಡ ಸರಿಯಾ? ಅದೇ ನಾವು ಮಾತಾಡ್ತೀವಲ್ಲ, ತಲೆಗೆಡ್ಸ್ಕೊಬೇಡ ನೀನು. ಯಸದಿ ಯಸದಿ ಓ ಬಂದ ಬಂದಕನ ಹೋಗು ಅಡಿಕೆ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.